ಕ್ಷಮಿಸೋದ್ರಲ್ಲಿ ಏನಿದೆ ಆನಂದ್? ಎಲ್ಲವೂ ಕೂಡ ವಿಧಿಲಿಖಿತ. ನೀನು ಅಂದುಕೊಂಡಿದ್ದೆ ಒಂದು, ನನ್ನ ಬಾಳಲ್ಲಿ ನಡೆದಿರೋದೇ ಇಲ್ಲ. ಬಂದದ್ದು ಬರಲಿ, ಭಗವಂತನ ದಯ ಒಂದಿರಲಿ, ಸಾಕ್ತಾ ಇರಬೇಕು ಅಷ್ಟೇ.
ಹಾಗನ್ಬೇಡ ಅಶ್ವಿನಿ. ಡಾಕ್ಟ್ರೆ, ಅಮರ್ನ ಕಾಯಿಲೆ ಗುಣನೇ ಆಗಲ್ವಾ?
ಆಗತ್ತೆ ಆನಂದ್, ಭಯಪಡುವಂಥದ್ದು ಏನಿಲ್ಲ. ಒಂದು ಸಣ್ಣ ಆಪರೇಷನ್ ಮಾಡಿದ್ರೆ ಅಮರ್ನ ಕಾಯಿಲೆ ಗುಣಪಡಿಸ್ಬೋದು.
ನಿಮಗೆ ಕೈ ಮುಗ್ದು ಬೇಡ್ಕೊಳ್ತೀನಿ ಡಾಕ್ಟ್ರೆ, ನೀವು ನನ್ನ ಹಾಗೂ ಅಮರ್ನ ಹಾಗೆ ಅಶ್ವಿನಿ ಪಾಲಿಗೆ ದೇವರಾಗಿ ನನ್ನ ಉಳಿಸ್ಕೊಡ್ಬೇಕು ಡಾಕ್ಟರ್, ಉಳಿಸ್ಕೊಡ್ಬೇಕು.
ನೀವು ಇಷ್ಟೊಂದು ಧೈರ್ಯ ಕೊಟ್ಟಿದ್ರಲ್ಲ, ಇನ್ನು ಮುಂದೆ ನನ್ನ ಪ್ರಯತ್ನ ಮಾಡ್ತೀನಿ. ಅಶ್ವಿನಿ, ನೀ ಧೈರ್ಯವಾಗಿರಮ್ಮ, ನಾನಿನ್ನು ಬರ್ತೀನಿ.
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ.